ಸೇರಿರ್ತಕ್ಕಂತ ಕ್ರೀಡಾಭಿಮಾನಿಗಳೇ, ಏನಿವತ್ತು K P L Kannasandra Premier League ನಮ್ಮ ಕನ್ನಸಂದ್ರ ಗ್ರಾಮಸ್ಥರು ಹಾಗೂ ಆಧಾರ್ ಮುರಳಿ ಯುವಕರ ಬಳಗ. ನನಗೆ ನಾವು ಸುಮಾರು ಎರಡ್ ಮೂರು ವರ್ಷದಿಂದ ಇಲ್ಲಿಗೆ ಬರ್ತೀವಿ. ಈಗ ನನಗೆ ತುಂಬಾ ಚಿರಪರಿಚಿತರು ನಮ್ಮ ನಂದ ಇರ್ಬೋದು, ಪ್ರಶಾಂತ್, ನಮ್ಮ ಮುರಳಿ, ಇವರೆಲ್ಲಾನು. ಏನೇ ಈಗ ಗ್ರಾಮೀಣ ಪ್ರದೇಶದಲ್ಲಿ ಈ ಕ್ರೀಡಾ ಕೂಟವನ್ನ ಏರ್ಪಡೆ ಮಾಡೋ ಒಂದು ಮುಖ್ಯ ಉದ್ದೇಶ, ನಾವೆಲ್ಲ ಕುತ್ಕೊಂಡಾಗ ಚರ್ಚೆ ಮಾಡ್ತಾ ಇರ್ತೀವಿ. ಈಗ ಹುಡುಗರು ಬೇರೆ ಬೇರೆ ಅಂದ್ರೆ ದುಶ್ಚಟಗಳಿಗೆ ಬಲಿ ಆಗ್ತಾ ಇದ್ದಾರೆ, ಅಂದ್ರೆ ತಪ್ಪು ದಾರಿಗಳು ಹಿಡಿತಾ ಇದ್ದಾರೆ. ಆ ಒಂದು ತಪ್ಪು ದಾರಿ ಏನ್ ಹೋಗ್ತಾ ಇದ್ದಾರೆ ಅದನ್ನ ನಿಭಾಯಿಸ್ಬೇಕು, ಅದನ್ನ ಕಡಿಮೆ ಮಾಡ್ಬೇಕು ಅಂದ್ರೆ ಈ ತರ ಒಂದು ಗ್ರಾಮೀಣ ಭಾಗದಲ್ಲಿ ಕ್ರೀಡಾಕೂಟವನ್ನ ಆಯೋಜನೆ ಮಾಡಿದಾಗ ಎಲ್ರು ಅವರ ಒಂದು ಫೋಕಸ್ ಏನ್ ಬರುತ್ತೆ, ಒಂದು ಕ್ರೀಡೆ ಆಡ್ಬೇಕು, ನಾವು ಒಂದ್ ಮುಂದೆ ಹೋಗ್ಬೇಕು ಅಂತ ಒಂದು ಬರುತ್ತೆ. ಇನ್ನೊಂದು ಏನಂದ್ರೆ ನಮ್ಮ ಗ್ರಾಮೀಣ ಮಟ್ಟದಿಂದ ಬೇರೆ ತಾಲೂಕ್ ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಹಾಗೂ ರಾಷ್ಟ್ರೀಯ ಮಟ್ಟಕ್ಕೆ ಆಯ್ಕೆ ಆಗ್ಬೇಕು. ಆ ಒಂದು ನಿಟ್ಟಿನಲ್ಲಿ ಹೆಚ್ಚಾಗಿ ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡ್ತಾ ಇದ್ದಾರೆ. ಈ ಒಂದು ಕ್ರೀಡಾಕೂಟಕ್ಕೆ ನಮ್ಮ ಆಧಾರ್ ಮುರಳಿ ಅವರು ಈ ಒಂದು ಎಲ್ಲಾ ಯುವಕರನ್ನ ಸೇರಿಸ್ಕೊಂಡು ಒಂದು ಆಯೋಜನೆ ಮಾಡಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗಾಗ್ಲೇ ನಾವು ಒಂದು ಚಲಪಲೆ ಹತ್ರ ನಮ್ಮ ಬ್ರದರ್ ಹೇಳ್ದಂಗೆ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯ ವತಿಯಿಂದ ಗ್ರಾಮಾಂತರ ಮಟ್ಟದ ಟೂರ್ನಮೆಂಟ್ ಪಂಚಾಯತಿ ಲೆವೆಲ್ ಅಲ್ಲಿ, ಅಂದ್ರೆ ಪಂಚಾಯತಿ ಮಟ್ಟದ ಆ ಒಂದು ಪಂಚಾಯತಿಯಲ್ಲಿ ಒಂದೊಂದು ಟೀಮ್, ಒಂದು ಟೀಮ್ ಎರಡು ಟೀಮ್ ಮಾಡಿ ಆಡ್ಬೋದು ಆ ತರ ಒಂದು. ಮತ್ತೆ ಆ ನಗರ ಮಟ್ಟದಲ್ಲಿ ಅಲ್ಲೂ ಒಂದು ಟೂರ್ನಮೆಂಟ್ ನ ಆಯೋಜನೆ ಮಾಡ್ಬೇಕು ಅನ್ಕೊಂಡಿದೀವಿ. KaraveCup ಅಂತ ಹೇಳ್ಬಿಟ್ಟು ಗ್ರಾಮಾಂತರ ಮಟ್ಟದ್ದು ಮತ್ತೆ ನಗರ ಮಟ್ಟದ ಎರಡೂನು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಆಯೋಜನೆ ಮಾಡ್ತೀವಿ. ಎಲ್ಲಾ ಕ್ರೀಡಾಭಿಮಾನಿಗಳು ಪಾಲ್ಗೊಳ್ಬೇಕು. ಬೇರೆ ಬೇರೆ ನೀವು ದುಶ್ಚಟಗಳನ್ನ ಬಿಟ್ಟು ಈ ಕ್ರೀಡಾ ಲೋಕಕ್ಕೆ ಬರಬೇಕು, ಮುಂದಿನ ದಿನಗಳಲ್ಲಿ ಯಶಸ್ಸು ಕಾಣ್ಬೇಕು, ಇನ್ನೂ ಹೆಚ್ಚು ಉನ್ನತ ಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ, ಈ ಕ್ರೀಡಾಕೂಟಕ್ಕೆ ಭಾಗವಹಿಸಿದ ಎಲ್ಲಾ ತಂಡಗಳಿಗೂ ಶುಭವನ್ನು ಕೋರ್ತಾ, ಸೋಲು ಗೆಲುವು ಇರುತ್ತೆ, ದಯವಿಟ್ಟು ಎಲ್ರು ಅಣ್ಣ ತಮ್ಮಂದ್ರ ತರ ಬಾಳಿ, ಮತ್ತೆ ಯಾವುದೇ ತೊಂದರೆ ಗೊಂದಲಗಳಿಗೆ ಸಿಕ್ಕಾಕೋಬೇಡಿ ಅಂತ ಹೇಳ್ತಾ ಎಲ್ರಿಗೂ ಬಂದಿರೋರಿಗೆ ವಂದಿಸ್ತಾ ನನ್ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ತುಂಬಾ.